Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ತೀವ್ರವಾಗಿ ಬೆಳವಣಿಗೆ ಕಂಡ ಎಪಿಎಂಸಿಯಲ್ಲಿಯ ಹೋಲ್ಸೇಲ್ ಕಾಯಿಪಲ್ಯ ಮಾರುಕಟ್ಟೆಯ ಚಟುವಟಿಕೆಗಳು. ಸಂಕೇಶ್ವರದಲ್ಲಿರುವ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಸಂಕೇಶ್ವರದಲ್ಲಿ ಇಂದು ತರಕಾರಿ ಚಿಕ್ಕ ಮಳಿಗೆಗಳ ಕಾಯಿಪಲ್ಯ ಕೃಷಿ ಮಾರುಕಟ್ಟೆ ವ್ಯವಹಾರ ಮಾರುಕಟ್ಟೆ ಆವರಣದಲ್ಲಿ ಇರುವ ಆಸ್ತಿ ಹಂಚಿಕೆ ನಿಯಮಗಳು ಎರಡು ಸಾವಿರದ ನಾಲ್ಕರ ಅನ್ವಯ ಟೆಂಡರ್ ಕಮ್ ಬಹಿರಂಗ ಹರಾಜು ಮೂಲಕ ನಿಯಮ ಹದಿನಾಲ್ಕರ ಅನ್ವಯ ಸಮಿತಿಯು ವಿಧಿಸುವ ಷರತ್ತು ವ ನಿಬಂಧನೆಗಳ ಒಳಪಟ್ಟು ಲಿವಿ ಮತ್ತು ಲೈಸೆನ್ಸ್ ಫೀ ಆಧಾರದ ಮೇಲೆ ಗರಿಷ್ಠ ಐವತ್ತೈದು ತಿಂಗಳ ಅವಧಿಗೆ ಹಂಚಿಕೆ ಮಾಡಲು ಆಹ್ವಾನಿಸಲಾಗಿದ್ದ ಟೆಂಡರ್ನಲ್ಲಿ ದಿನಾಂಕ ಐದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಟೆಂಡರ್ನಲ್ಲಿ ಭಾಗವಹಿಸಿದ ಒಟ್ಟು ಐವತ್ನಾಲ್ಕು ಜನರು, ಅದರಲ್ಲಿ ಇಪ್ಪತ್ತ್ಮೂರು ಜನರಿಗೆ ಟೆಂಡರ್ ಮೂಲಕ ಮಳಿಗೆಗಳನ್ನು ಹಂಚಿಕೆ ಇಂದು ಮಾಡಲಾಯಿತು. ಇಪ್ಪತ್ತ್ಮೂರು ವರ್ತಕರು, ವ್ಯಾಪಾರಸ್ಥರು ಟೆಂಡರ್ಗಳನ್ನು ಪಡೆದು ಮಳಿಗೆಗಳನ್ನು ಪಡೆದುಕೊಂಡಿರುತ್ತಾರೆ. ಈ ಮಳಿಗೆಗಳ ಬಾಡಿಗೆ ಕನಿಷ್ಠ ಎರಡು ಸಾವಿರದ ಮೂರು ಮತ್ತು ಗರಿಷ್ಠ ಹನ್ನೆರಡು ಸಾವಿರದ ಎರಡುನೂರು ರೂಪಾಯಿ ಟೆಂಡರ್ ಮೂಲಕ ಈ ಮೊತ್ತ ಆಗಿರುತ್ತದೆ. ಈ ಒಂದು ಟೆಂಡರ್ ಹರಾಜು ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಕಾರ್ಯದರ್ಶಿ ಶ್ರೀ ಎಸ್ ಎಸ್ ಮಳವಾಡೆ, ಸಹಾಯಕ ಕಾರ್ಯದರ್ಶಿ ಶ್ರೀ ಎಂ ಎಸ್ ಭಜಂತ್ರಿ ಮತ್ತು ಕೆ ಎಂ ಮುಗುಳಿ ಲೆಕ್ಕಿಗರು, ಸುನೀಲ್ ಗೋಡ್ಬೋಲೆ ಹಿರಿಯ ಮಾರುಕಟ್ಟೆ ಮೇಲ್ವಿಚಾರಕರು, ಡಿ ಬಿ ಬಸಗೌಡರ್ ಹಿರಿಯ ಮಾರುಕಟ್ಟೆ ಮೇಲ್ವಿಚಾರಕರು, ಅದೇ ರೀತಿ ರೈತರು, ವ್ಯಾಪಾರಸ್ಥರು, ವರ್ತಕರು ಉಪಸ್ಥಿತರಿದ್ದರು. ಈ ಒಂದು ಮಳಿಗೆಗಳನ್ನು ವ್ಯವಸ್ಥಿತವಾಗಿ ಸುಸ್ಥಿತಿಯಾಗಿ ಈ ಚಿಕ್ಕ ಮಳಿಗೆಗಳನ್ನು ಉಪಯೋಗಿಸಿಕೊಂಡು ಹೋಗಬೇಕು, ಸುಸಜ್ಜಿತವಾಗಿ ಇಟ್ಕೊಳ್ಬೇಕು ಎಂದು ತಿಳಿಸಲಾಗಿದೆ. ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಲ್ಲಿ ನಡೆದಂಥ ಟೆಂಡರ್ ಕಮ್ ಬಹಿರಂಗ ಹರಾಜು ಯಶಸ್ವಿಯಾಗಿ ನಡೆಯಿತು. TEJ PRABHU NEWS, Sankeshwar.